ನಮಸ್ಕಾರ. ದೇವರು ಎಲ್ಲರ ದೃಷ್ಟಿಯಲ್ಲಿ ಒಂದೊಂದು ರೂಪದಲ್ಲಿ ಅದ, ಎಲ್ಲರ ನಂಬಿಕೆಯಲ್ಲಿ ಒಂದೊಂದು ರೀತಿ ಅಂತ. ದೇವರು ಅನ್ನುವ ಶಬ್ದ ನಾವು ಅಂದ್ರೆ ಸಾಕು, ಅನೇಕರಲ್ಲಿ ಅನೇಕ ರೀತಿಯ ಯೋಚನೆಗಳು ಮೂಡ್ತಾವೆ. ಎಲ್ಲರಲ್ಲೂ ಕೂಡ ಒಂದೇ ರೀತಿ ದೇವರ ಬಗ್ಗೆ ಕಲ್ಪನೆ ಇರಕ್ಕೆ ಸಾಧ್ಯ ಇಲ್ಲ. ಅವರವರ ನಂಬಿಕೆಗೆ ತಕ್ಕಂತೆ ಅವರವರ ಕಲ್ಪನೆಗಳು, ಅವರವರ ಅನುಭವಗಳು ಇರ್ತಾವೆ ದೇವರ ಬಗ್ಗೆ. ಆದರೆ ಒಂದು ಮಾತ್ರ ಎಲ್ಲ ಕಡೆಗೆ ಎಲ್ಲರಲ್ಲಿ ಇರ್ತದ, ಏನಂದ್ರೆ ದೇವರು ನಮ್ಮನ್ನ ಗಮನಿಸ್ತಿದ್ದಾನೆ ಅಂತೇಳಿ, ನಮ್ಮನ್ನ ನೋಡ್ತಿದ್ದಾನೆ ಅಂತೇಳಿ. ಕೆಲವೊಬ್ಬರಿಗೆ ಬಹಳ ನಿರಂತರವಾಗಿ ಅನ್ನಿಸ್ತಾ ಇದ್ರೆ, ಕೆಲವೊಬ್ಬರಿಗೆ ಅವಾಗವಾಗಲೇ ಅನ್ಸಿರ್ತದೆ. ಇನ್ನು ಕೆಲವೊಬ್ಬರಿಗೆ ದೇವರು ಅದಾನಪ್ಪ ಅಂತೇಳಿ ಯಾವಾಗಲೂ ಒಮ್ಮೆ ಅನ್ಸಿರ್ತದೆ. ಆದ್ರೆ ಇದು ಜೀವನದಾಗ ಒಂದಿಲ್ಲ ಒಂದು ಸಾರಿ ಬಂದು ಹೋಗುವಂತ ಭಾವನೆ ಇದು. ಕೆಲವರಿಗೆ ಬಂದಿರ್ತದ, ಹೋಗೋದಿಲ್ಲ. ದೇವರು ಇದ್ದಾನೆ, ನಮ್ಮನ್ನು ನೋಡ್ತಿದ್ದಾನೆ ಅನ್ನುವ ಭಾವ ಎಲ್ಲರಲ್ಲಿ ಇದ್ದೇ ಇದೆ. ಆತ ಅದೆಷ್ಟೇ ನಾಸ್ತಿಕ ಇರ್ಬೋದು, ಜೀವನದ ಕೆಲವು ಸಂದರ್ಭಗಳಲ್ಲಿ ಹುಟ್ಟಿನಿಂದ ಸಾವಿನವರೆಗೆ ಸಾಗು ಅವನ ಜೀವನದ ಏನು ಸಂದರ್ಭ ಅದಲ್ಲ, ಆ ಸಂದರ್ಭದಲ್ಲಿ ಒಂದಿಲ್ಲ ಒಂದು ಕ್ಷಣ ದೇವರ ಬಗ್ಗೆ ನಂಬಿರ್ತಾನೆ, ದೇವರು ಇದಾನೆ ಅಂತೇಳಿ ಅನ್ಕೊಂಡಿರ್ತಾನೆ. ಆತ ನಾಸ್ತಿಕನೇ ನಿಜ, ಹುಟ್ಟಿನಿಂದ ನಾಸ್ತಿಕ ಅಲ್ಲ, ಮಧ್ಯದಲ್ಲಿ ನಾಸ್ತಿಕ ಆಗಿರ್ತಾನೆ. ಹೀಗೆ ದೇವರ ಬಗ್ಗೆ ಅನೇಕ ರೀತಿಯ ವಿಚಾರಗಳು ನಮ್ಮ ನಿಮ್ಮಲ್ಲಿ ಅದಾವ. ಆದರೆ ಒಂದು ಎಲ್ಲರಲ್ಲಿ ಇರ್ತಕ್ಕಂಥದ್ದು ಏನಂದ್ರೆ, ದೇವರು ಇದ್ದಾನೆ, ಅವನು ನಮ್ಮನ್ನ ಗಮನಿಸ್ತಿದ್ದಾನೆ ಅಂತ. ಇಲ್ಲಿ ಒಂದು ವಿಚಿತ್ರವಾದ ಮಾತಿದೆ, ಏನು ಅಂದ್ರೆ, ದೇವರು ನೋಡ್ತಿದ್ದಾನೆ ಎಂಬ ಭಾವನೆ ಕೆಲವರಿಗೆ ಭಯವನ್ನ ತಂದಿಟ್ರೆ, ದೇವರು ಇದ್ದಾನೆ, ನೋಡ್ತಿದ್ದಾನೆ ಎಂಬ ಭರವಸೆ ಕೆಲವೊಬ್ಬರಿಗೆ. ದೇವರಿದ್ದಾನೆ ಎಂಬ ಭಯ ಕೆಲವರಿಗಾದ್ರೆ, ದೇವರಿದ್ದಾನೆ ಎಂಬ ಭರವಸೆ ಕೆಲವರಿಗೆ ಇದೆ.
ಈ ಭಯ ಮತ್ತು ಭರವಸೆ ಎರಡೂ ಬದುಕಿಗೆ ಕಣ್ಣುಗಳಿದ್ದಂತೆ. ದೇವರು ಇದ್ದಾನೆ ಎಂಬ ಭರವಸೆ ಬೇಕು ಮನುಷ್ಯನಿಗೆ. ದೇವರು ನೋಡ್ತಾ ಇದ್ದಾನೆ, ದೇವರು ಇದ್ದಾನೆ ಎನ್ನುವ ಭಯ ಬೇಕು. ನಾವು ಗೊತ್ತಿದ್ದು ಗೊತ್ತಿದ್ದು ಕೆಲವೊಂದ್ಸಾರಿ ತಪ್ಪುಗಳನ್ನ ಮಾಡ್ತಾ ಇರ್ತೀವಿ. ಆ ತಪ್ಪುಗಳನ್ನ ತಡೆಯುವ ಕೆಲಸ ಈ ಭಾವನೆಯಿಂದ ಆಗ್ತದೆ. ದೇವರು ನಮ್ಮನ್ನು ನೋಡ್ತಾ ಇದ್ದಾನೆ ಅನ್ನೋ ಭಾವನೆ ನಮ್ಮಲ್ಲಿ ಬಂತು ಅಂದ್ರೆ ನಮ್ಮಿಂದ ಆಗ್ತಕ್ಕಂಥ ತಪ್ಪುಗಳು ಅಲ್ಲಿ ನಿಂದಿರ್ತಾವ, ಆಗಕ್ಕೆ ಸಾಧ್ಯ ಅಲ್ಲ. ಆ ತಪ್ಪುಗಳು ನಮ್ಮಿಂದ ಆಗೋದಿಲ್ಲ. ಅದರಿಂದ ಭಯ ನಮಗೆ, ದೇವರು ನಮ್ಮನ್ನು ನೋಡ್ತಿದ್ದಾನೆ ಅನ್ನೋ ಭಯದಿಂದಾಗಿ ನಾವೇನ್ ಮಾಡ್ತೀವಿ, ನಾವು ಮಾಡಬೇಕಾದ ತಪ್ಪುಗಳನ್ನು ಮಾಡೋದಿಲ್ಲ. ಅದರ ಬಗ್ಗೆ ಸ್ವಲ್ಪ ಹಿಂಜರಿಕೆ ಉಂಟಾಗ್ತದೆ. ಇದರಿಂದ ಸಮಾಜಕ್ಕೆ ಲಾಭ ಆಗ್ತದೆ, ನಮಗೂ ಲಾಭ ಆಗ್ತದೆ. ಯಾಕಂದ್ರೆ ಪಶ್ಚಾತ್ತಾಪ ಪಡೋದು ತಪ್ಪದ ನಮಗೂ. ತಪ್ಪು ಮಾಡಿದ್ ಯಾವಾಗ ನಾವು ದೇವ್ರು ನಮ್ಮನ್ನು ನೋಡ್ತಾ ಇದ್ದಾನೆ ಅನ್ನೋ ಭಯ ನಮ್ಮಲ್ಲಿ ಆದಂದ್ರ ತಪ್ಪು ಮಾಡದೇವು ಅಂತಂದ್ಮೇಲೆ ಪಶ್ಚಾತ್ತಾಪ ಪಡ್ತೀವಿ ಅನ್ನೋ ಮನಸ್ಸು ಕೂಡ ನಮ್ದಾದಂತ ಅರ್ಥ ಆಗ್ತದೆ. ಅಲ್ಲಿ ಮುಂದೆ ನಾವು ಪಶ್ಚಾತ್ತಾಪ ಪಡಕ್ಕೆ ಶುರು ಮಾಡ್ತೀವಿ. ಅದ್ರ ಬಗ್ಗೆ ಒಂದು ತಪ್ಪಿತಸ್ಥ ಭಾವನೆ ನಮ್ಮಲ್ಲಿ ಉಂಟಾಗ್ತದೆ, ಕೊರಗು ಉಂಟಾಗ್ತದೆ. ಅದರಿಂದ ಇತರರಿಗೆ ತೊಂದರೆಯಾಗಿದ್ದ ನಂತರ ಅದರ ಪರಿಣಾಮ ನೋಡಿ ನಾವು ಕೊರಗಕ್ಕೆ ಶುರು ಮಾಡ್ತೀವಿ. ನಮ್ಮ ನೆಮ್ಮದಿಯನ್ನು ನಾವು ಕಳ್ಕೊಂಡ್ಬಿಡ್ತೀವಿ. ಅದಕ್ಕೆ ದೇವರು ನಮ್ಮನ್ನು ನೋಡ್ತಾ ಇದ್ದಾನೆ ಎಂಬ ಭಯ ಇರಬೇಕು. ತಪ್ಪುಗಳು ನಮ್ಮಿಂದ ಆಗದಂತೆ ಕಾಪಾಡೋದಕ್ಕೆ. ಇನ್ನು ದೇವರು ನೋಡ್ತಿದ್ದಾನೆ ಎಂಬ ಭರವಸೆನೂ ಇರಬೇಕು. ಭಯ ಒಂದೇ ಇದ್ರೆ ಉಪಯೋಗ ಇಲ್ಲ, ಭರವಸೆನೂ ಇರಬೇಕು. ತಪ್ಪು ಮಾಡುವ ಸಂದರ್ಭದಲ್ಲಿ ದೇವರು ನಮ್ಮನ್ನು ನೋಡ್ತಾ ಇದ್ದಾನೆ ಅನ್ನೋ ಭಯ ನಮ್ಮಲ್ಲಿ ಇರಬೇಕು. ನಮ್ಮ ಜೀವನದ ಕಷ್ಟಮಯ ಸಮಯದಲ್ಲಿ ಅಂದ್ರೆ ಅನೇಕ ನೋವುಗಳು, ಅನೇಕ ಕಷ್ಟಗಳು, ಅನೇಕ ಕಠಿಣ ಪ್ರಸಂಗಗಳು ನಮ್ಮ ಎದುರು ಬಂದು ಕುಂದಿರ್ತಾವೆ. ಅಂತ ಸಂದರ್ಭದಲ್ಲಿ ದೇವರು ನೋಡ್ತಾ ಇದ್ದಾನೆ ಎಂಬ ಭರವಸೆ ನಮಗಿರ್ಬೇಕು. ನ್ಯಾಯ ಕೊಡ್ತಾನೆ ಅನ್ನುವ ನಂಬಿಕೆ ನಮ್ಮ ಮನಸ್ಸಿನೊಳಗೆ ನೆಲೆಯೂರಿರ್ಬೇಕು. ಇದರಿಂದ ಏನಾಗ್ತದಂದ್ರೆ ಆ ಕಷ್ಟದಿಂದ, ಆ ನೋವಿನಿಂದ, ಆ ಪ್ರಸಂಗದಿಂದ ನಾವು ಹೊರಬರಕ್ ಶಕ್ತಿ ಸಿಗ್ತದೆ.
ಅಲ್ಲಿ ನಮಗೊಂದು ಮನಸ್ಸಿಗೆ ಸ್ಥೈರ್ಯವನ್ನ, ಧೈರ್ಯವನ್ನ ತುಂಬುವ ಕೆಲಸ ಈ ನನ್ನ ಮನೋಭಾವದಿಂದ ಆಗ್ತದೆ. ದೇವರು ನೋಡ್ತಾ ಇದ್ದಾನೆ ಅನ್ನೋ ಭರವಸೆ ಸಾಕು ನಮಗೆ. ಆ ಒಂದು ಭರವಸೆ ಇತ್ತಂದ್ರೆ ನಮ್ಮಲ್ಲಿ ಹೊಸ ಶಕ್ತಿ ಉಂಟಾಗ್ತದ. ನಾವು ಆ ಪ್ರಸಂಗದಿಂದ, ಆ ನೋವಿನಿಂದ, ಆ ಕಷ್ಟದಿಂದ ಹೊರಬರಕ್ಕೆ ಒಂದು ಪ್ರೇರಣೆ ಆಗ್ತದ. ಅದರಿಂದ ಹೊರಬರ್ತೀವಿ. ಯಾಕಂದ್ರೆ ನಂಬಿದ ದೇವರು ಎಂದೂ ಕೈ ಬಿಡಲ್ಲ, ಕೈ ಹಿಡಿದು ನಡೆಸ್ತಾನಂತ. ಕೈ ಬಿಡೋದು ನಮ್ಮ ನಿಮ್ಮ ಕೆಲಸ. ಭೂಮಿ ಕಳಿಸ್ಬೇಕಾದ್ರೆ ಆತ ನಮ್ಮ ಕೈ ಹಿಡದಾನ, ಇಲ್ಲಿಂದ ಹೋಗೋವರೆಗೂ ನಮ್ಮ ಕೈ ಹಿಡಿದ ಆತ ನಡೆಸ್ತಾನ. ಆ ಒಂದು ನಂಬಿಕೆ ನಮಗಿರ್ಬೇಕು. ನಮಗಾಗಿ ಭಗವಂತ ಸಾಕಷ್ಟು ವ್ಯವಸ್ಥೆ ಮಾಡ್ಯಾನ, ನಾವು ತಿಳ್ಕೊಂಡಿಲ್ಲ ಅಷ್ಟೇ, ತಿಳ್ಕೋಬೇಕು. ನಮ್ಮ ಹಿಂದೆ ಯಾವಾಗಲೂ ಅದನ್ನ ಕೈ ಹಿಡಿದು ನಡೆಸ್ತಾ ಇದ್ದಾನೆ. ನಾವು ಆತನನ್ನು ಕಣ್ಣೆತ್ತಿ ನೋಡ್ತಾ ಇಲ್ಲ, ನೋಡ್ಬೇಕು. ನಾನು ನಡೆಯಕತ್ತೀನಿ ಅಂತ ನಾ ತಿಳ್ಕೊಂಡಿನಿ, ಇಲ್ಲ ನಾನು ನಡ್ಸಕತ್ತಾನ ನಾ ಅರ್ಥ ಮಾಡ್ಕೋಬೇಕು. ಅದಕ್ಕೆ ದೇವ್ರು ನೋಡ್ತಾ ಇದ್ದಾನೆ ಅನ್ನೋ ಭರವಸೆ ಅನ್ನೋದಲ್ಲ, ಮನಸ್ಸಿನಲ್ಲಿ ದೃಢವಾಗಿರ್ಬೇಕು. ಅದು ದೃಢವಾಗಿತ್ತು ಅಂದ್ರೆ ಅದು ನಮಗೆ ಶಕ್ತಿ ಕೊಡ್ತದ. ಮತ್ತು ಆ ಕಷ್ಟದಿಂದ, ಆ ನೋವಿನಿಂದ, ಆ ಪ್ರಸಂಗ ಏನೇ ಇರಲಿ ಅದರಿಂದ ನಮಗೆ ಹೊರ ಬರ್ಲಿಕ್ಕೆ ಅವಕಾಶ ಮಾಡಿಕೊಡ್ತದೆ, ಕರ್ಕೊಂಡ್ಬರ್ತದ ಅದು. ಆ ಭರವಸೆ ನಮಗೆ ಬೇಕು. ಅದಕ್ಕಾಗಿ ದೇವರಿದ್ದಾನೆ ಅನ್ನೋದು ಆಯ್ತು, ದೇವರು ನಮ್ಮನ್ನು ನೋಡ್ತಾ ಇದ್ದಾನೆ ಎಂಬ ಭಯನೂ ಇರಬೇಕು. ಕೆಟ್ಟ ಕೆಲಸ ಮಾಡೋ ಸಂದರ್ಭದಲ್ಲಿ ದೇವರು ನೋಡ್ತಾ ಇದ್ದಾನೆ ಎಂಬ ಭರವಸೆನೂ ನಮ್ಮಲ್ಲಿ ಇರಬೇಕು. ಧನ್ಯವಾದಗಳು.